ಮನಸ್ಸು ಬಿಗಡಾಯಿಸಿ, ಪ್ರೀತಿ ಕದ ಹುಟ್ಟಿಸಿ, ಮನಸ್ಸು ಬಿಗಡಾಯಿಸಿ, ಅಗಲಿ ಯಾರು ಯಾರು ಹೇಳಲಿ ಗೆಳತಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ?
ಹೇಗೆ ನಾ ಹಾಡಲಿ ಹೇಳಿ ಹೋಗಲೇ, ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳು ಚೆಲುವೆ, ಚೆಲುವಿನ ಹೂವೆ, ತಂದ ಹೂವೈ ಕೂಡಿಕೊಂಡು ತಂದೆ ಸಂಗೀತ ನನ್ನಲ್ಲಿ ಸೇರಿಕೊಂಡು ತಂದೆ ಸೌಂದರ್ಯ ನನ್ನಲ್ಲಿ ಸೇರಿಕೊಂಡು ತಂದೆ. ಹೇ, ಹೇ, ಹೇ. ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳು ಚೆಲುವೆ, ಚೆಲುವಿನ ಹೂವೆ.
ಏ ಛ ಛ ಛ ಛ ಛ ಛ. ಕಲಿಬಾರ್ದ್ರಿಪ್ಪ, ಕಲಿಬಾರ್ದ್ರಿ. ಈ ನವರಸ ಕಲಿಯಾಕ ಕೆಲ್ಸನ ಕಲಿಯಾಕ ಹೋಗ್ಬಾರ್ದ್ರಿ. ಅಲ್ರಿ, ಆ ಚಂದ್ರೇಗೌಡ್ರ ಮನಿ ಕಾಲ್ ಇಟ್ಟೇನಿ ಇಟ್ಟೇನಿ ಒಂದ್ ಸೆಕೆಂಡ್ ಸೈಜ್ ಸೌಡಿಲ್ರಿ. ಆ ಹುಡುಗ್ಯಾರ ನೋಡಕ್ ಒಂದ್ ಸೆಕೆಂಡ್ ಸೈಜ್ ಸೌಡಿಲ್ರಿ. ಅಲ್ರಿ, ಬೆಳಿಗ್ಗೆ ಆರ್ ಆತಂದ್ರ ಸಾಕ್ರಿ, ರಂಗ ಅಂದ ಕೂಡಲೇ ಇವ್ರಿಗೆ ಬೆಡ್ ಕಾಫಿ ಕೊಡ್ಬೇಕ್ರಿ. ಅದ ಎಂಟು ಗಂಟೆಗೆ ರಂಗ ಅಂದ ಕೂಡಲೇ ಇವ್ರಿಗೆ ಜಳಕ ಮಾಡಿಸ್ಬೇಕ್ರಿ. ಅದ ಮತ್ ಒಂಬತ್ತು ಗಂಟೆ ಆತಲೋ ರಂಗ ಅಂದ ಕೂಡಲೇ ಇವ್ರಿಗೆ ನಾಷ್ಟಾಕ್ ರೆಡಿ ಮಾಡ್ಬೇಕ್ರಿ. ನಾಷ್ಟಾಕ ಅವನವನ್ ಹೇಳ್ತೇನ್ರಿ. ಅದ ಮತ್ ಹತ್ತು ಗಂಟೆಕ ರಂಗ ಅಂದ ಕೂಡಲೇ ಇವ್ರ ಗಾಡಿ ಕಾರ್ ಡ್ರೈವರ್ ಆಗಿ ವಿಧಾನಸೌಧಕ್ಕೆ ಕರ್ಕೊಂಡ್ ಹೋಗ್ಬೇಕ್ರಿ ಅವನವ್ನ ವಿಧಾನಸೌಧಕ್ಕ. ಅಷ್ಟ ಯಾಕ್ರಿ, ಮತ್ ಮಧ್ಯಾಹ್ನ ಎರಡು ಗಂಟೆ ಆತಂದ್ರ ಸಾಕ್ರಿ ಅವನವನ ರಂಗ ಅಂದ ಕೂಡಲೇ ಅವ್ರಿಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕ್ರಿ. ಮತ್ ರಾತ್ರಿ ಹತ್ತ ಆತಂದ್ರು ಸಾಕ್ ಸಾಕಾಗ್ಬೇಕತ್ರಿ, ಜೀವನಾನ ಸಾಕಾಗ್ಬೇಕತ್ರಿ. ಅವನವನ್ ರಾತ್ರಿ ಹತ್ತ ಆತ್ಕೊಳ್ಳಿ ರಂಗ ಅಂದ್ಕೊಳ್ಳಿ ಅವ್ರಿಗೆ ಬ್ರ್ಯಾಂಡಿ ಏನೋ, ವಿಸ್ಕಿ ಏನೋ, ಚಿಕನ್ ಫ್ರೈ ಏನೋ. ಅಷ್ಟ ಯಾಕ್ರಿ, ಅವ್ರ ಕೈ ಮಾಡಿ ತೋರಿಸಿದಂತ ಹುಡುಗಿ ತಂದ್ ರೆಡಿ ಕೊಡ್ಬೇಕ್ರಿ. ರೆಡಿ ಇಂತ ರೆಡಿ ರೆಡಿ ಗದ್ಲಕ್ ಸಿಕ್ಕ ಒಂದು ಲೇಡೀಸ್ ಸ್ಟೆಪ್ನಿ ಸಿದಂಗ ಆಗೈತ್ರಿ ಇವತ್ತ ಅವ್ನ ಕೈಗ ಈ ಒಂದು ಲೇಡೀಸ್ ಸ್ಟೆಪ್ನಿ ಸಿದಂಗ ಐತೆ.
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡಲು ಚಿಲ್ಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡಲು ಚಿಲ್ಪಾನಿ, ಆಡಲು ಚಿಲ್ಪಾನಿ ಓರಗ ಹಚ್ಚುತ್ತನ ಚಿಮಣಿ, ಆಡಲು ಚಿಲ್ಪಾನಿ ಓರಗ ಹಚ್ಚುತ್ತನ ಚಿಮಣಿ.
ಮೊನ್ನೆ ತರ್ಲಕ ಹೋಗಿದ್ದೆ.
ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ಏ ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುವೆಲ್ಲ ದಸಡಟ್ ಹೋರಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುವೆಲ್ಲ ದಸಡಟ್ ಹೋರಿ. ಉಟ್ಟ ಬಂದ ಸೀರಿ ಕಾಯುದೆಲ್ಲ ಹೋರಿ, ಉಟ್ಟ ಬಂದ ಸೀರಿ ಕಾಯುದೆಲ್ಲ ಹೋರಿ. ನಡಿ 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 ಚೂಡಿ ನಡಿ ನಡಿ ನಡಿ.
ಮಾವನ ಮಗಳ ನಿಮ್ಮಕ್ಕ, ಮಾವನ ಮಗಳ ತಂದಿನಿ ಕಾಲಿಗಿಚ್ಚಾಳ ತನಿಜ ಮಾಡಿನಿ ಬಾಳ ಮಾವನ ಮಗಳ ಮಾವನ ಮಗಳ ತಂದಿನಿ ಕಾಲಿಗಿಚ್ಚಾಳ ತನಿಜ ಮಾಡಿನಿ ಬಾಳ ಓ ಬಸವಗುಳ.
ಹತ್ತಿ ಬರ ಚನ್ಕಿ ಇರುವಾಗ ಎತ್ತಕ್ಕೆ.
ಬರ ಬರು ಬಾರ ನಿಮ್ಮಪ್ಪ ಹೇಳ್ತಾನ ಬಂದಕ್ಕ, ಬರ ಬರು ಬಾರ ನಿಮ್ಮಪ್ಪ ಹೇಳ್ತಾನ ಬಂದಕ್ಕ, ಬಂದ ಬಾರಿನ ಬಂದಕ್ಕ, ಬಂದ ಬಾರಿನ ಬಂದಕ್ಕ, ಬರ್ತೈತಲ್ಲಕ್ಕ.
ತಂದೆ ಹಬ್ಬದಾಗ.
ಚಿಕ್ಕ ಪಕ್ಕ ಹುಡುಗಿ ಮಗ ನೋಡಿ ಹೆಸರು ನಿನ್ನ ಕೌಲ. ಚಿಕ್ಕ ಪಕ್ಕ ಹುಡುಗಿ ಮಗ್ಗ ನೋಡತಿ ಎಷ್ಟರ ನಿನ್ನ ದೌಲ, ಮಂದ್ಯಾಗ ಸೈಕಲ್ಲ ಸಂಧ್ಯಾಗ ದೀಪಲ್ಲ ಯಾವಾಗ ಶಂಪಲ್ಲ.
ಯಾವತ್ತಿನ ಬ್ಯಾಡ ಅನ್ನಕತ್ತನ್ ಭಯ್ಯ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತಿರ ಬಂದ ಹರಿತೋಯಪ್ಪ ನನ್ನ ಲಂಗ ಹರಿತ
ಮುರಿತು ಯಪ್ಪ, ನಾನು ಹೆಡಕ್ ಮುರಿತ್ರು.
ಏ ಯಾವಲ್ಲ ನಿನ್ನ ಪಕ್ಕೀರ ಹಳೆ ಪಕ್ಕೀರ ಯಾಕ ಏನಂತೈತಿ ನಿನ್ನ ಮೈ?
ನನ್ನ ಮೈನ ಹುಡುಗಿ ತುಪ್ಪ ತುಂಬಿದ ನಿನ್ನ ಕುಡುಕಿ ಕಡೆಯಿಂದ ಮುರಿದ್ ನಾನು ಹೆಡಕ್ ತಿಕ್ಕಿಸ್ಕೊಂಡ ಟ್ಯಾಕ್ಸಿ ಗಾಡಿ ಹತ್ತಿ ಲಕ್ಷನಟಿ ಹನುಮಪ್ಪನ ಕಾರ್ತಿಕ್ ಹೋಗ್ಬೇಕಂತ ಹುಡುಗಿ, ಕಾರ್ತಿಕ್ ಹೋಗ್ಬೇಕಂತ.
ಯಾಕ್ಲೇ ಮ್ಯಾಕ್ಸಿ ನಿನ್ನ ಬಡದ ಹೋಗದ್ರ ಕೇಳೋರೆಲ್ಲ ಸಾಕ್ಷಿ. ನಾ ಅದೀನಿ ಬದಾಮಿ ಚಂದ್ರ ಚಕೋರಿ.
ಆ ಚಂದ್ರ ಚಕೋರಿ, ನೀ ಯಾವಡ ನನ್ನ ಕೈಯಾಗ ಚೀಮಾರಿ, ನಾನು ಅದೀನಿ ಕೃಷ್ಣ ಮುರಾರಿ, ನನ್ನ ಕೈಯಾಗಿಂದ ತಪ್ಪಿಸ್ಕೊಂಡ ಆಗ್ಬೇಡ ನಿಪ್ಪರಾರಿ.
ನೀನೇನ್ ದೊಡ್ಡ ಸುಬೇದಾರ ಅಲ್ಲ, ನಮ್ಮಪ್ಪ ಇಂಥವಕ್ಕೆಲ್ಲ ಬಲ್ಲ. ನೀ ಅದಿ ಬರೇ ಬಾಯಿ ಮಾತಿನ ಮಲ್ಲ. ಓಯ್ ಪುಟಾಣಿ, ದಾರಿ ಬೆಳೆದಿದ್ರು ಹೋಗೈತಿ ನಿನಗೆ ಚೀಪ್ ಕಲ್ಲ.
ಬ್ಯಾಡ ಹುಡುಗಿ ಬ್ಯಾಡ, ಒಗದು ಉದುರ್ಸ್ಬೇಡ ನನ್ನ ಹಲ್ಲ. ನೀ ಹೂ ಅಂದ್ರ ನಾ ಕೊಡ್ತೀನಿ ನಿನಗ ಸಿಹಿ ಬೆಲ್ಲ. ಇಂಥ ಸಮಯದಾಗ ತಗೋಬಾರ್ದು ನೀ ಕಲ್ಲ, ನಾನದೀನಿ ನವರಸ ಕಲೆ ತುಂಬಿದ ಮಲ್ಲ.
ಯಾಕೋ ಹುಡುಗ ದಿನಾ ಬೆಟ್ಟಿ ಆಗ್ತಾರ ನಿನ್ನಂತರ ಹುಡುಗರು ನನಗ ರಗಡೆ. ಸ್ವಲ್ಪ ಹಿಡತಿರ್ಲಿ ಮಾತಿನ್ಯಾಗ ದುಗುಡ, ಇಲ್ಲಂದ್ರ ನಮ್ಮಪ್ಪ ಆಗ್ತಾನ ನಿನ್ನ ಮೂಗಿಗೆ. ಅಗದಿ ಅದು ಚೂಪ್ ಐತೆ, ಆಗ್ತಾನ ನಿನ್ನ ಮೂಗಿಗೆ ಮಗಡ.
ಇರ್ಲಿ ಇರ್ಲಿ, ನೀನಾ ಬೇಕು ಉಳ್ದೆ ದಸ ಮಾಡಕ್ಕೆ ಅದು ಒಂದ್ ಆಗಿ ಹೋತ್ ಇವತ್ತು. ಅಲ್ಲಲ್ಲಿ ಅವ ಯಾವಲೇ ನಿಮ್ಮ ಅಪ್ಪ ಮಾವಿನ ಕ್ವಾಪ ಅಂತವ್ರಿಗೆ ಎದಿನ್ಲೇ ನಾ ಬಪ್ಪ. ನನ್ನ ಕೈ ನನ್ನ ಹೆಸರು ಕೇಳಿದ್ರ ಆತನವ ಸಣ್ಣ ಚಿಪ್ಪ, ಮೊದಲ ಕೆದರಿ ಬೀಳ್ಕೊಂಡಿನ್ ತುಪ್ಪ.
ಹಾಕ್ತೀನಿ ನಿನಗ ದಂಡ. ನಮ್ಮಪ್ಪದನ M L A P A ಗುಂಡ, ನಿನ್ನ ಬಾಳೆ ಹಾಕೈತಿ ಬರೀ ಬಾಂಡ.
ಅಬ್ಬಬ್ಬಬ್ಬಬ್ಬ, ಆ ಚಂದ್ರೇಗೌಡ್ರ ಪುಂಡ ಆ ಕಾರ್ವಾರಿ ನಿಮ್ಮಪ್ಪ.
ಬಶಾ
ಆ ಹುಡುಗಿ, ಹಂಗಾರ ನಿನ್ನ ಹೆಸರು ಗೊತ್ತಾತ್ ಬಿಡ್ಲೆ.
ನನ್ನ ಹೆಸರು ಗೊತ್ತಾತು? ನಿನಗೆ ಹೆಂಗ್ ಗೊತ್ತಾತು?
ಅದಕ್ಕ ಹುಡುಗಿ ನನಗ ನವರಸ ಕಲೆ ನಾಯಕ ಅನ್ನೋದ.
ಅಂದ್ರ ನೀನು
ಅದೇ ಚಂದ್ರೇಗೌಡ್ರ ಎಮ್ ಎಲ್ ಎ ಅವ್ರ ಮನೆಯಾಗ ಅವ್ರು ಬೇಡಿದಾಗ ಬೇಡಿದ್ದನ್ನ ತತ್ಕ್ಷಣದಾಗ ಒದಗಿಸಿಕೊಡುವ ಕಾಮಧೇನು ಕಲ್ಪವೃಕ್ಷ ಅಂದ್ರ ಈ ಕಿಲಾಡಿ ರಂಗ.
ಹೌದೇನು?
ರಂಗ ಗೌಡ್ರ ಮೃದಂಗ.
ಈ ರಂಗನ ಸಂಗೀತನಾದದಲ್ಲಿ ನೀ ತೇಲೆ ಬೇಲೂರ ಶಿಲಾಬಾಲಿಕೆ ಹೇಗೆ ಈ ಕಾಲ್ಗೆಜ ಕುಡಿಸಿದೆ ಅಂದ್ರ ನಾನ್ ನುಡಿಸುವೆನು ಸರಿಗಮಪ್ಪದ ನಿಸ ಸಂಗೀತ ಸುದಿಯನ್ನ. ಬಾರೆ ಬಾಮಿನಿ ಚಿಂತಾಮಣಿ, ಬಾ ಬಾ ನನ್ನ ಮನದರಗಿನಿ.
ಬಾರ. ಎಲ್ಲದಿ ಬಸ್ಯ, ಎಲ್ಲದಿ ಬಸ್ಯ, ಎಲ್ಲದಿ ಬಸ್ಯ.
Ena Giccha Kunitalo Yappa ತಕ್ಕ ಥೈ ಮಾವ ಅಂದ ಬರ್ಸ ತಾಳ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. One two three four. Ena Giccha Kunitalo Yappa ತಕ್ಕ ಥೈ ಮಾವ ಅಂದ ಬರ್ಸ ತಾಳ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾರು ಬೀಳು ಇಲ್ಲ ನೋಡು ಹೊತ್ತ ಕೈ, ಎಲ್ಲದಕ್ಕೂ ಆಗಿ ನಿಂತು ನಾ ಸೈ. ಬೇಡ ಅಂತ ಮಾಡ ಬ್ಯಾಡ ನೀ ಒತ್ತ ಬಾಯಿ, ಕುನಿ ಬಾ ನನ್ ಜೋಡಿ ತಕ್ಕ ತೈ, ಕುನಿ ಬಾ ನನ್ ಜೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗಲೈತಿ ವಯಸ್ಸ, ಡ್ಯಾನ್ಸ ಬಿದ್ದಂಗ ರೇಸ. ಸ್ವಲ್ಪ ಐತಿ ಕುಣಸ ಬಾದಾಮಿ ಫೇಸ, ನಿನ್ನ ಮ್ಯಾಲ ಮನಸ ಕಾಡ್ತಾವ ಕನ್ಸ, ವಯಸ್ಸ ಇದ್ದಾಗ ಮಾಡು ಆ ಸಂಸ. ಏನ ಗಿಚ್ಚ ಕುಣಿ ತಾಳಯಪ್ಪ ತಕ್ಕತೈ, ಮಾವ ಅಂದ ಬರದ ತಾಳ ಮೈ ಮೈ, ಎಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಅದು ಬದಿ ಬಂದ ಸವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಅದು ಎದ ಎದ ಸೌಂದರ್ಯ ನಿನ್ನ, ಮಲ್ಲಿಗೆ ಹೂವಿನ ಪರಿಮಳ ನಿನ್ನ, ಯಾರು ಮುಟ್ಟದಂಗ ಕಾಣುದಿಲ್ಲ ಈ ಹೆಣ್ಣ. Ena Giccha Kunitalo Yappa ತಕ್ಕ ಥೈ ಮಾವ ಅಂದ ಬಡ್ದ ತಾಳ ಮೈಗೆ ಮೈ, ಗಿಚ್ಚ ಗಿಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. Once more, once more. ಹೊಡಿ ಚಪ್ಪಾಳೆ. ಕಿಲಗೇಡಿ ಜೋಳಿಗಳಾದ ಕಿಲಾಡಿಗಳಿಗೆ ಜಯವಾಗಲಿ.
ಯಾಕ ಯಾಕ ಲಕ್ಷಣಟ್ಟು ಹುಡುಗರು ಸ್ವಿಚ್ ಆಫ್ ಆಗ್ಯಾರ?
ನಮ್ಮ ಹುಡುಗರು ಹೇಳುದಿಲ್ಲ.
ಏನ್ ಸೌಂಡ್ ಇಲ್ಲ, ಏನಿಲ್ಲ, ಹರ ಎಲ್ಲ ಶಿವ ಲಕ್ಷ್ಮೀ ರಮಣ ಗೋವಿಂದ.
ಆಗೈತೆ ಅವ್ರ್ದು. ನೀ ಬಂದು ಕರ್ತಿ ಹಿಂಗಾಗೈತಿ, ಏನ್ ಮಾಡ್ಲ ಅದು?
ನಡಗ ನಡಗಾಕತೈತಿ ಅದು, ನಡಗಾಕತೈತಿ.
ಅವ್ವ, ನಾನು ಕೂಡ ಅಲ್ಲಿ ಅವ್ವ, ಅವ್ರು ಕೂಡ ಅವ್ವ.
ಲೇ ಲೇ, ಇದ್ದದ ಪೂಚ್ ಮೊದಲು, ಆಮೇಲೆ ಫೋಟೋ ಹೊಡ್ಕೊಳಕಂತ.
ಕಿಡಿಗೇಡಿ ಜೋಳಿಗಳ ಕಿಲಾಡಿಗಳಿಗೆ ಜಯವಾಗಲಿ. ಹಾಲಗಂಬ ವಾರೆವಾ ಹಾಲಗಂಬ ಹಂದ್ರಗಂಬ ಇರ್ಲಾರ್ದ ಈ ರಂಗನ ರಂಗಿನಾಟಕ್ಕೆ ಜಯವಾಗಲಿ. ತತ್ ನಿನ್ನ ಮೊಸರು ತಿಕ್ಕ ಬೇವರ್ಸಿ ಸಾಕ್ ನಾವು ಸೈಬರ್ ಶೇರ್ ತಗೊಂಬಂದ್ರ ಸೌಂದರ್ಯ ಜಿಕ್ಕ ಚಿಕ್ಕ ಕೂತ್ಯ ಮಗನ ಇಲ್ಲಿ.
ಯಾಕಲೇ ರಾಜ ಮಗಣ, ಲೇ ಸುಮ್ಮನ ಇದ್ದಂಗ ಇದ್ದಂಗೆಲ್ಲ ಬಾಳ ಮಾತಾಡ್ತಿಲ್ಲ ಮಗಣ. ಅಲ್ಲಲೇ ಸಟ್ನಾಗ ಹೋಗಿ ಊರ್ ಮಂದಿನ ಹೊಲಕ್ ಬೀಜ ಹರ್ಕೊಂಬಾತೆ ಕಳ್ಸಿದ್ರ ಮಗಣ. ನಾವ್ ಹಾರಾಡು ಪೋಸ್ ನೋಡ್ಕೊತ ನಿಂತಿಲ್ಲ ಇಲ್ಲಿ.
ಅದನ್ನ ಹೇಳಕ್ ನೀ ಯಾರ್ಲೆ?
ಲೇ ಇದನ್ ಕೇಳಾಕರ ನೀ ಯಾವ್ಲಿ?
ನೀ ಯಾರ್ಲೆ?
ಬರ್ಲಿ ಬರ್ಲಿ.
ನೀ ಯಾರ್ಲೆ?
ಇವ ಎಲ್ಲ ನನ್ಗೆ.